ರೂಪಾಯಿ ಯಾವ ರೀತಿ ಟ್ರಾನ್ಸ್ಫರ್ ಆಯಿತು, ಆಮೇಲೆ ಅದರಲ್ಲಿ ತೆಗ್ದಿರೋದು 94 ಕೋಟಿನೋ ಏನೋ ತೆಗ್ದಿದ್ದಾರೆ ಅಂತ ಒಬ್ಬೊಬ್ರು ಒಂದೊಂದು ಫಿಗರ್ ಹೇಳ್ತಾರೆ.
88 ಅಂತ.
ಒಬ್ಬರು 84 ಅಂದರು, ಈಗ ಬೆಳಿಗ್ಗೆ ಯಾರೋ 97 ಅಂದರು. ಅದು ತನಿಖೆಯಲ್ಲಿ ಗೊತ್ತಾಗುತ್ತೆ. ಈಗಾಗಲೇ ಕೇಸ್ ತೊಗೊಂಡಿದ್ದಾರೆ. ಕೇಸ್ ತೊಗೊಂಡು ಅದಕ್ಕೆಲ್ಲ ಏನು ತನಿಖೆ ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಸತ್ಯಾಂಶ ಹೊರಗೆ ಬರುತ್ತೆ.
ಬೇರೆ ಬೇರೆ IT ಕಂಪನಿಗಳಿಗೆ ಹಣ ವರ್ಗಾವಣೆ ಆಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣ.
ಅದೆಲ್ಲ ಮೇಲ್ನೋಟಕ್ಕೆ 8-10 ಅಕೌಂಟ್ಸಿಗೆ ಹೋಗಿದೆ ಅಂತ ಹೇಳಿ ಮೇಲ್ನೋಟಕ್ಕೆ ಅಂತ ಹೇಳಿ ಹೇಳ್ತಿದ್ದಾರೆ. ಅದು ತನಿಖೆ ಆದಮೇಲೆ ಗೊತ್ತಾಗುತ್ತೆ.
ಈಗ ಸಚಿವರ ರಾಜೀನಾಮೆ ಆಗ್ರಹಿಸ್ತಾ ಇದ್ದಾವೆ ಬಿಜೆಪಿ. ತನಿಖೆ ಆಗೋ ತನಕ ತನಿಖೆ ಸತ್ಯಾಸತ್ಯ ಹೊರಗೆ ಬರುತ್ತೆ, ಅಲ್ಲಿ ತನಕ ರಾಜೀನಾಮೆ ಕೊಡಿ ಅಂತ.
ಇಲ್ಲ, ಅದು ಸರಿ, ಅವರು ಕೇಳ್ತಾನೆ ಇರ್ತಾರೆ. ಒಂದೊಂದು ಘಟನೆ ಆದಾಗೂ ಒಂದೊಂದು ರಾಜೀನಾಮೆ ಕೇಳ್ತಾರೆ. ತನಿಖೆ ಆಗಲಿ, ತನಿಖೆಯಲ್ಲಿ ಅವರು ಮೌಖಿಕವಾಗಿ ಆದೇಶ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಿದ್ದಾರೆ. ಅದು ತನಿಖೆಯಲ್ಲಿ ಗೊತ್ತಾಗುತ್ತೆ ಏನು ಆದೇಶ ಕೊಟ್ಟಿದ್ದರು, ಒಂದು ವೇಳೆ ಕೊಟ್ಟಿದ್ದರೆ ಯಾವ ರೀತಿ ಹಣ ಅವರ ನಾಲೆಡ್ಜಿಂದ ಹಣ ಹೋಗಿದೆಯಾ ಅಥವಾ ಅವರೇನಾದರೂ ಸೂಚನೆ ಕೊಟ್ಟಿದ್ರೆ ಅದೆಲ್ಲ ನೋಡ್ತಾರೆ.
ಅಲ್ಲ, ಸಚಿವರ ಮೌಖಿಕ ಸೂಚನೆ ಮೇರೆಗೆ ಅಂತ ಡೆತ್ ನೋಟಲ್ಲಿ ಬರೆದಿದ್ದಾರಲ್ಲ.
ಅದೇ ತನಿಖೆ ಆಗಬೇಕಲ್ಲ. ಅವ್ರು ಬರೆದಿರೋದು ನಿಜ, ಅವ್ರು ಬರೆದಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಆದರೆ ಈಗ ಅದು ತನಿಖೆ ಆಗೋವರೆಗೂ ಅದು ಪ್ರೂಫ್ ಆಗೋದಿಲ್ಲ.
ಹಿಂದೆ ಸಂತೋಷ್ ಪಾಟೀಲ್ ವಿಚಾರದಲ್ಲೂ ಇದೇ ಪ್ರಶ್ನೆ ಇದ್ದಾಗ ತನಿಖೆ ಆಗೋ ತನಕ ಈಶ್ವರಪ್ಪನವರು ರಾಜೀನಾಮೆ ಕೊಡಿ ಅಂತ ಹೇಳಿ ತಾವು ಹೋರಾಟ ಮಾಡಿದ್ರಿ. ಈಗ ಅದೇ ನಿಮಗೂ ಅಪ್ಲೈ ಆಗ್ಬೇಕಲ್ವಾ?
ಅದು ನೇರವಾಗಿ ಅವ್ರ ಹೆಸರು ಹೇಳಿಲ್ಲಲ್ಲ, ಅಲ್ಲಿ ಹೇಳಿದರು ನೇರವಾಗಿ ಈಶ್ವರಪ್ಪನವ್ರ ಹೆಸರು ಹೇಳಿದರು, ಇಲ್ಲಿ ನೇರವಾಗಿ ಹೆಸರು ಹೇಳಿಲ್ಲ. ಅದಕ್ಕೋಸ್ಕರ ಅದನ್ನು ತನಿಖೆಗೋಸ್ಕರ ಕಾಯಬೇಕಾಗುತ್ತೆ.
ಸರ್, ಈಗ ಇದ್ರದ್ದು ಬೆಳ್ಳೂರು ಪ್ರಕರಣದ್ದು ಸರ್, ಒಬ್ಬರು ಸಬ್ ಇನ್ಸ್ಪೆಕ್ಟರ್ ಏನೋ ಸಸ್ಪೆಂಡ್ ಮಾಡಿದ್ದಾರೆ, ಬಟ್ ಅದೇನು ಕರ್ತವ್ಯ ಲೋಪನ ಏನು ಇದು ಸರ್?
ಯಾವ ಬೆಂಗಳೂರದು
ಇಲ್ಲಿ ಬೆಳ್ಳೂರು ಕ್ರಾಸ್ ಸರ್.
ಕರ್ತವ್ಯ ಲೋಪ ಇದ್ದಾಗ ಈಗ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡೋದು ಯಾವ ಯಾವ ರೀತಿ ಮಾಡ್ತಾರೆ? ಅವರಿಗೇನು ನಿಗದಿತವಾದಂಥ ಒಂದು ಜವಾಬ್ದಾರಿ ಕೊಟ್ಟಿರ್ತಾರೆ, ಆ ಕೆಲಸಗಳು ಮಾಡಲಿಲ್ಲ ಅಂತ ಅಂದಾಗ ಅದರಿಂದ ಬೇರೆ ಬೇರೆ ರೀತಿಯಲ್ಲಿ ತೊಂದರೆಗಳಾಗಲಿ ಅಥವಾ ಬೇರೆ ಬೇರೆ ಎಫೆಕ್ಟ್ಗಳಾದಾಗ ಅವ್ರನ್ನ ಸಸ್ಪೆಂಡ್ ಮಾಡಿ ವಿಚಾರಣೆ ಮಾಡಿ ಡಿಪಾರ್ಟ್ಮೆಂಟಲ್ಲಿ ವಿಚಾರಣೆ ಮಾಡ್ತಾರೆ. ಆಮೇಲೆ ಈ ಥರ ದೊಡ್ಡ ಕೇಸ್ಗಳೇನಾದ್ರು ಇದ್ದಾಗ CIDಗಳು ಅಥವಾ ಬೇರೆ ಬೇರೆ ಏಜೆನ್ಸಿಗಳು ತನಿಖೆ ಮಾಡ್ತಾರೆ. ಮಾಡಿದಾದಮೇಲೆ ಗೊತ್ತಾಗುತ್ತೆ. ಅಂದಮೇಲೆ ಅವ್ರದ್ದೇನು ಪಾತ್ರ ಇಲ್ಲ ಅಂದರೆ ಸಸ್ಪೆನ್ಷನ್ ರಿವೋಕ್ ಮಾಡ್ತಾರೆ. ಅದು ಡಿಪಾರ್ಟ್ಮೆಂಟಲ್ಲಿ ನಡೀತಕ್ಕಂಥ ಪ್ರಕ್ರಿಯೆ ಅದು.
ಸರ್, ಪ್ರಜ್ವಲ್ ರೇವಣ್ಣ ಅವರು ಒಂದು ಡೇಟ್ ಕೊಟ್ಟಿದ್ದಾರೆ ಸರ್, ಬರ್ತೀನಿ ಅಂತೇಳಿ.
ಪ್ರಜ್ವಲ್
ಟಿಕೆಟ್ ಕೂಡ ಬುಕ್ ಆಗಿದೆ ಸರ್.
ಟಿಕೆಟ್ ಬುಕ್ ಆಗಿದೆ ಸರ್, ನಾಳೆ 12:30ಗೆ ಮಧ್ಯರಾತ್ರಿ ಬರ್ತಾರಂತೆ ಸರ್, ಶುಕ್ರವಾರ.
ಈಗೇನು ಅವ್ರನ್ನ ಏರ್ಪೋರ್ಟಲ್ಲೇ ಅರೆಸ್ಟ್ ಮಾಡ್ತೀರಾ ಇಲ್ಲಿ ತಾತನ ಆಶೀರ್ವಾದ ತಗೊಳ್ಳೋ ತನಕ ಬಿಡ್ತಾರಾ ಸರ್ ಪೊಲೀಸರು?
ಇಲ್ಲ, ಅವರು ಈಗಾಗಲೇ ಎಲ್ಲ ರೀತಿಯ ಕ್ರಮ ತಗೊಳ್ಳೇಬೇಕಲ್ಲ. ವಾರಂಟ್ ಇಶ್ಯೂ ಆಗಿರೋದ್ರಿಂದ ಅರೆಸ್ಟ್ ಮಾಡಲೇಬೇಕು ಅವ್ರನ್ನ. ಅರೆಸ್ಟ್ ಮಾಡ್ತಾರೆ ಅವರು. SITನವ್ರ ಕೆಲಸ ಅವ್ರಿಗೆ ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ಅರೆಸ್ಟ್ ಮಾಡಿ ಅವರ ಹೇಳಿಕೆಗಳು ಮತ್ತೊಂದು ಅವರ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ.
ಏರ್ಪೋರ್ಟ್ನಲ್ಲೇ ಅರೆಸ್ಟ್ ಆಗಿದೆ.
ಅಲ್ಲೇ ಮಾಡಬೇಕು, ಯಾಕೆಂದರೆ ವಾರಂಟ್ ಇಶ್ಯೂ ಆಗಿದೆ, ಅದರಿಂದ ಅರೆಸ್ಟ್ ಮಾಡಲೇಬೇಕು.
ಹ್ಞೂ ಹ್ಞೂ.
ಸರ್, SITಯಿಂದ ಕಾಂಗ್ರೆಸ್ ಕಾರ್ಯಕರ್ತರ ಇಬ್ಬರನ್ನ ಹಾಸನದಲ್ಲಿ ಬಂಧನ ಮಾಡಿದ್ದಾರೆ ಸರ್, ಪೆನ್ಡ್ರೈವ್ ಪ್ರಕರಣದಲ್ಲಿ.
ಇಲ್ಲಿ ಕಾಂಗ್ರೆಸ್ಸು, ಜನತಾದಳ, BJP ಪ್ರಶ್ನೆಗಿನ್ನ ಹೆಚ್ಚಾಗಿ ಯಾರು ಈ ಪ್ರಕರಣದಲ್ಲಿ ಭಾಗಿಗಳಾಗಿದ್ದಾರೆ ಅಂಥೇಳಿ ಅವರನ್ನು ಅರೆಸ್ಟ್ ಮಾಡ್ತಾರೆ. ಈಗಾಗಲೇ 11-12 ಜನ ಅರೆಸ್ಟ್ ಮಾಡಿದ್ದಾರೆ. ಯಾರ್ಯಾರಿಗೆ ತನಿಖೆಯಲ್ಲಿ ಕಂಡು ಬರ್ತಾರೆ ಇದರಲ್ಲಿ ಭಾಗಿಗಳಾಗಿದ್ದಾರೆ ಅಂತೇಳಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಅವ್ರ ಮೇಲೆ ಎನ್ಕ್ವೈರಿ ಮಾಡ್ತಾರೆ.
ಸರ್, ಇದು ಪರಿಷತ್ ಆಯ್ಕೆ ವಿಚಾರವಾಗಿ ತಮ್ಮ ಅಭಿಪ್ರಾಯ ಕೂಡ ಸಂಗ್ರಹ ಏನಾರು ಆಯ್ತಾ ಸರ್? ನಿನ್ನೆ CM ಅವ್ರನ್ನ ಕೂಡ ಭೇಟಿ ಮಾಡಿದ್ರಿ, DK Shivakumar ಅವರು ಹೇಳಿದಾರೆ ತಮ್ಮ ಸಲಹೆ ಪಡಿತಾರೆ ಅಂತ.
ಮುಖ್ಯಮಂತ್ರಿಗಳು ಕೂಡ ಭೇಟಿಯಾಗಿದ್ರಲ್ಲ ಸರ್?
ನಾನೇನು ಹೇಳಿದ್ದು ಅಂದರೆ ಅದನ್ನು ಯಾರೂ ತಪ್ಪಾಗಿ ಅರ್ಥೈಸಬೇಕಾದ ಅಗತ್ಯ ಇಲ್ಲ. ಒಂದು ಪ್ರಕ್ರಿಯೆ ಇದೆ, ಎಲ್ಲರನ್ನೂ ಕನ್ಸಲ್ಟ್ ಮಾಡಿ ಅಂತ ಹೇಳೋವಂಥದ್ದು. ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಿದವನು ಕನ್ಸಲ್ಟ್ ಮಾಡಿ ಅಂತ ಹೇಳಿದ್ದೇನೆ. ಅದರಲ್ಲೇನು ತಪ್ಪು ಅಂತ ಹೇಳಿ ಯಾರೂ ಕೂಡ ಹೇಳೋಕ್ಕಾಗಲ್ಲ. ಕನ್ಸಲ್ಟ್ ಮಾಡಿದರೆ ಏನಾಗುತ್ತೆ, ನಾವು ಹೇಳಿದ್ದೇ ಕೊಡಬೇಕು ಅಂತ ಯಾರೂ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ಕ್ರೈಟೀರಿಯಾಗಳಿರುತ್ತೆ, ಯಾರು ಪಕ್ಷಕ್ಕೆ ಕೆಲಸ ಮಾಡಿದ್ದಾರೆ ಮತ್ತು ಯಾವ ಸಮುದಾಯ ಪಕ್ಷದ ಜೊತೆಯಲ್ಲಿ ನಿಂತಿದೆ, ಇದೆಲ್ಲ ಯೋಚನೆ ಮಾಡಿ ಮಾಡ್ತಾರೆ. ಅದು ಮಾಡಲಿ, ನಾನು ತೊಂದರೆ ಇಲ್ಲ. ಆದರೆ ಪಕ್ಷಕ್ಕೆ ಕೆಲಸ ಮಾಡಿ ಅನೇಕ ಜನಕ್ಕೆ ಅನುಭವ ಇರ್ತದೆ, ಅಂಥವರಿಗೆ ಕನ್ಸಲ್ಟ್ ಮಾಡಿ ಅಂತ ಹೇಳಿದ್ದೇನೆ. ಅದರಲ್ಲೇನು ತಪ್ಪೇನಿಲ್ಲ.
ಸರ್, ತಾವು ಯಾರನ್ನಾರು ಹೆಸರು ರೆಫರ್ಗಳು ಮಾಡಿದ್ರ ಪರಿಷತ್ ಆಯ್ಕೆಗೆ?
ಯಾರಿಗೆ ಕೇಳೇ ಇಲ್ಲ ಅಂತ ಹೇಳಿದರೆ ರೆಫರ್ ಮಾಡೋದು ಹೆಂಗೆ?
ಇಷ್ಟೆಲ್ಲ ಆದ್ಮೇಲೂ ಕೇಳಿಲ್ವ ಸರ್? ಕೇಳಿಲ್ಲ.
ನಿನ್ನೆ ಮುಖ್ಯಮಂತ್ರಿಗಳು ಕೂಡ ಭೇಟಿಯಾಗಿದ್ರಲ್ಲ ಸರ್, ಅವಾಗೇನಾದ್ರು?
ಬೇರೆ ಬೇರೆ ನಮ್ಮದು ಬೇರೆ ಕೆಲಸ ಇದೆಯಲ್ಲ, ನಮ್ಮ ಇಲಾಖೆಯ ಕೆಲಸಗಳು ಭಾಳ ಸಾಕಷ್ಟು ಇದ್ದಾವೆ. ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಿ ದಿನನಿತ್ಯ ಮಾತಾಡಬೇಕಾಗ್ತದೆ. ತೀರ್ಮಾನಗಳನ್ನು ತಗೊಳ್ಳೋಕೆ ಮುಂಚೆ ನಾವು ಅವ್ರ ಜೊತೆ ಕನ್ಸಲ್ಟ್ ಮಾಡಿ ಮಾಡ್ತೀವಿ.
8 ವರ್ಷ ಅಧ್ಯಕ್ಷರಾಗಿದ್ರಿ ಸರ್, 2.